ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ನೀವು ರೈತ ಮಹಿಳೆ ಸಾಕಷ್ಟು ಕಷ್ಟದಲ್ಲಿದ್ದಾರೆ. ನಿಮ್ಮ ಮನೆಯವರು ನನ್ನ ಜೊತೆ ಕೈಗೆ ಕೈ ಜೋಡಿಸಿ ಕನಕಪುರದ ಇದಕ್ಕೆ ನನ್ನ ಅವ್ರನ್ನ ಕರ್ಕೊಂಡು ಹೋದಾಗ ನನ್ನ ಬೇದರು ವಾಪಸ್ ಬಂದ್ವಿ. ಬಂದಾಗ ಇಬ್ಬರು ಮೂರು ಮಂದಿ ನಾಲ್ಕು ಐದು ಮಂದಿ ಕೂತಲ್ಲೇ ಬೀಜ ಇದ್ದಿಲ್ಲ, ಗೊಬ್ಬರ ಇದ್ದಿಲ್ಲ ಇಲ್ಲೇ. ಯಾಕ್ರಿ ಗೊಬ್ಬರ ಇದ್ದಿಲ್ಲ? ಆಗಿಂದ ಡಿ ಸಿ ಅವ್ರಿಗೆ ಪೋಚೇನ್ರಿ, ಜಿಲ್ಲಾಧಿಕಾರಿ ಪೋಚಿ ಎಲ್ಲಾ ಸೊಸೈಟಿಗೆ ಗೊಬ್ಬರ ಬರೋಂಗ್ ಮಾಡಿದೇನ್ರಿ. ಇಡೀ ತಾಲೂಕು ಸೊಸೈಟಿಗೆ ಗೊಬ್ಬರ ಮಾಡಿದೆ. ಪಾಪ ಈ ಬೆಳೆದಂತೆ ಬೆಳೆಗೆ ಬೆಂಬಲ ಇಲ್ಲ. ಗುಳೆ ಹೋಗೋ ಹೊಕ್ಕ ಹೋಗುವ ಸಮಯ ಬಂದಾಗ ಮತ್ತೆ ಅನಿವಾರ್ಯ ಗುಳೆ ಹೋಗಬೇಕಾಗತ್ತ. ಯಾಕಂದ್ರೆ ಅವ್ರಿಗೆ ಬೆಂಬಲ ಬೆಲೆ ಇತ್ತಂದ್ರ, ರೇಟ್ ಇತ್ತಂದ್ರ ಗುಳೆ ಹೋಗೋದಿಲ್ಲ. ಯಾವ ರೈತರು ದುಡ್ದು ಸಾಕಷ್ಟು ಸಂಪಾದನೆ ಮಾಡಿ. ನಾ ಒಂದ್ ಮಾತು ಕೇಳ್ತೇನ್ರಿ, ನಮಗ ಕರೆಂಟ್ ವಿದ್ಯುತ್ ಬೆಂಬಲ ಬೆಲೆ ನೀರು ಸೌಕರ್ಯ ಮಾಡಿ ಕೊಟ್ರ ನಮ್ಮ ಸರ್ಕಾರ ಸಾಲ ಕೊಡ್ಬೇಕಾಗಿಲ್ಲ, ನಾವೇ ಸರ್ಕಾರಕ್ಕೆ ಸಾಲ ಕೊಡ್ತೀವಿ. ಯಾವ ಸೊಸೈಟಿ ಸಾಲ ಬೇಕಾಗಿಲ್ಲ ನಮಗ, ಯಾವ ಬ್ಯಾಂಕಿನ ಸಾಲ ಬೇಕಾಗಿಲ್ಲ. ಮೇಡಮ್ ಅವರ, ನೀವು ಶ್ರಮ ವಹಿಸಿ ಸರ್ಕಾರಕ್ಕೆ ಎಚ್ಚೆತ್ತುಕೊಂಡು ಬಹು ದಿನಮಾನಗಳಲ್ಲಿ ಇನ್ನಷ್ಟು ಎಲ್ಲ ರೈತರು ಕೂಡ್ಸುನು, ಕೂಡಿಸಿ ಎ ಪಿ ಎಂ ಸಿಗೆ ಮುತ್ತಿಗೆ ಹಾಕೋನು, ತಹಸೀಲ್ದಾರ್ ಕಳ್ಸುನು, ಈ ಸಂಬಂಧಪಟ್ಟ ಗ್ರಾಮ ಸೇವೆ ಅಧಿಕಾರಿ ಕಳ್ಸುನು, ಕರೆಸಿ ಇದಕ್ಕೆ ಸೂಕ್ತ ಬೆಲೆ ಕೊಡಲೇಬೇಕು ಅನ್ನೋ ಒಂದು ನಿಮ್ಮ ಸಮಸ್ಯೆ ಏನೈತ್ರಿ ಮೇಡಮ್?
ನಿನ್ನೆ ಬಜಾರ್ದಾಗ್ರಿ ನಾಲ್ಕುನೂರು ಹದಿನೈದು ನೂರು ಶೇಂಗಾ ಚೀಲ ತಗೊಂಡ್ರ ಮತ್ತೆ ರೈತರು ಏನ್ ಮಾಡ್ಬೇಕ್ರಿ? ಹಗಲಿ ರಾತ್ರಿ ಬಿಸಿಲ ದುಡಿದು ರಾತ್ರಿ ಕಣ್ಣಿಗೆ ನೀರ್ ಹಚ್ಚಿ ಬೆಳೆದು ಮತ್ತೆ ಏನ್ ತಿನ್ಬೇಕ್ರಿ ರೈತರು?
ನಾವು ಅದಕ್ಕೆ ನಾವು ನಾವು ಅರ್ಧ ಶೇಂಗಾ ಯಾಕೆ ನಿಂತೈತಿ, ಶೇಂಗಾ ಅರ್ಧ ಯಾಕೆ ನಿಂತೈತಿ?
ಹಣ್ಣ ಹದ್ಮೂರ್ ಸಾವಿರ ತಂದು ಕೊಟ್ ಕೊಟ್ಟು ತಂದಾರ್ರಿ ಬೀಜ.
ನಮ್ಮ ಕಾಕಾರ್ದು ಒಗ್ಗನವರು ಪ್ರಭು ನಾಯಕ್ ಅವರು ಏನ್ರಿ, ಈ ಭಾಗದಾಗ ಪ್ರಭು ನಾಯಕರು ಮತ್ತೆ ಮಾಜಿ ಏನ್ರಿ ತಾಲೂಕು ಪಂಚಾಯತ್ ಸದಸ್ಯರು, ಮತ್ತೆ ಇವರೇ ಎಷ್ಟು ಅನುಭವಿಸ್ತಾರ, ಮತ್ತೆ ಸಾಮಾನ್ಯ ರೈತ ಹೆಂಗ್ ಅನುಭವಿಸಕ್ಕಿಲ್ಲ?
ಎಣ್ಣೆ ಅಂಕಾರ ದೀಡ್ನೂರ್ ರೂಪಾಯಿ ಒಂದ್ ಕೆಜಿ ಐತ್ರಿ. ಮತ್ತೆ ಶೇಂಗಾಲಿಂದನೇ ಎಣ್ಣೆ ಆಗತ್ತೆ. ಮತ್ತೆ ಅವ್ರು ಎಣ್ಣಿಗೆ ಎಷ್ಟ್ ತಗೊಂತಾರಿ, ಮತ್ತೆ ರೈತರಿಗೆ ಯಾಕೆ ಬೆಲೆ ಇಲ್ರಿ ಇವ್ರು? ಮತ್ತ ಅವ್ರಿಗೆ ಗೊತ್ತಾಗಲ್ಲನ್ರಿ ಸರ್, ನಾವ್ ಹೆಂಗ ಕುಂತವ್ರಿಗೆ?
ಹಾ ಆ ಸಾಮಾನ್ಯ ರೈತರು ಹೆಂಗ್ ಬರಕಿಲ್ಲ? ಅದಕ್ಕೆ ಗುಳೆ ಹೋಗ್ತಾರ ಸಾಲ.
ಈ ಒಂದ್ ಕೆಜಿ ಎಣ್ಣೆ ತರ್ಬೇಕಾರ ಹದಿನೈದು ನೂರ್ ದೀಡ್ನೂರ್ ತಗೊಂತಾರ್ರಿ, ಒಂದ್ ನೂರ ಹದ್ನ ಐವತ್ ರೂಪಾಯಿ.
ಈಗ ನೋಡ್ರಿ, ಯಾರ ಸಾಮಾನ್ಯ ರೈತ ಆಗಿದ್ರ ನೀ ಸರ ಅಧ್ಯಕ್ಷರೇ, ಯಾರ ಸಾಮಾನ್ಯ ರೈತ ಆಗಿದ್ರ ಈ ಶೇಂಗಾ ನೋಡಿ ಯಾವ ಆತ್ಮಹತ್ಯೆ ಮಾಡ್ಕೊತಿದ್ದನ್ರಿ ಸಾಮಾನ್ಯ ರೈತ ಆಗಿದ್ರ. ಇನ್ನವ್ರು ಇದ್ದವ್ರು ಸ್ವಲ್ಪ ಹೆಚ್ಚು ಕಡಿಮೆ ಕುಸ್ತಾರ, ಗಾಳಿ ಪಗಾರ ಕೊಟ್ರ ಎಲ್ಲ ಕೊಟ್ರ ಇದು ನಡೀತಿವ್ರದು. ಇರ್ದೇ ಇದ್ರೆ ಏನ್ ಮಾಡ್ಬೇಕ್ರಿ? ಅದಕ್ಕ ಮುಂದೆ ದಿನಗಳಲ್ಲಿ ನಾವು ನಮ್ಮ ಚಲೋ ವಿಧಾನಸೌಧಕ್ಕೆ ಮುತ್ತಿಗೆ ಅದೇ ಒಂದು ಕಾರ್ಯಕ್ರಮ ಅನ್ಕೋತೀನಿ. ರೈತರ ನಡೆ ರೈತರ ಕಡೆ ಅಂತ, ಡಿ ಸಿ ನಡೆ ರೈತರ ಕಡೆ ಒಂದು ಕಾರ್ಯಕ್ರಮ ನಾವು ಅನ್ಕೋತೀನಿ. ಆ ಕಾರ್ಯಕ್ರಮದಲ್ಲಿ ತಾವು ಎಲ್ಲರೂ ಭಾಗವಹಿಸಿ, ಎಲ್ಲ ಬಾದಾಮಿ ತಾಲೂಕು ರೈತರು ಭಾಗವಹಿಸ್ಬೇಕು. ಆ ಡಿ ಸಿ ಜಿಲ್ಲಾಧಿಕಾರಿ ಮಾತಾಡೋಣ, ತಹಸೀಲ್ದಾರ್ ಮಾತಾಡೋಣ್ರಿ, ಎ ಪಿ ಎಂ ಸಿ ಮಾರುಕಟ್ಟೆ ಮಾತಾಡೋಣ, ಎಲ್ಲರೂ ಮಾತಾಡಿ ನಮಗೆ ಸೂಕ್ತ ನಮಗೆ ಬೆಲೆ ಕೊಡಬೇಕು ಅಂತೇಳಿ ನಾನು ಉಗ್ರ ಹೋರಾಟ ಐತಂತೆ ಎರಡು ಮಾತು ಮುಗಿಸ್ತೀನಿ.